ಹರೇ krishna. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಇಂದ್ರಿಯಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡವನು ಸ್ಥಿರ ಬುದ್ಧಿ ಉಳ್ಳವನು, ಅವನ ಅರಿವು ಗಟ್ಟಿಯಾಗಿರುತ್ತೆ ಅಂತ ಹೇಳಿದ್ದ ಪರಮಾತ್ಮ ಶ್ರೀಕೃಷ್ಣ. ಈಗಿನ ಶ್ಲೋಕದಲ್ಲಿ ಮತ್ತೇನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ಎರಡನೇ ಅಧ್ಯಾಯ ಸಾಂಖ್ಯಯೋಗದ ಅರವತ್ತೊಂಬತ್ತನೇ ಶ್ಲೋಕ. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ ಯಸ್ಯಾಂ ಜಾಗೃತಿ ಭೂತಾನಿ ಸಾ ನಿಶಾ ಪಶ್ಯಥೋ ಮುನೆ. ಈ ಶ್ಲೋಕದ ಅರ್ಥ, ಎಲ್ಲ ಜೀವಿಗಳಿಗೆ ರಾತ್ರಿಯಾದಾಗ ಇಂದ್ರಿಯಗಳನ್ನು ಗೆದ್ದ ಯೋಗಿಯು ಎಚ್ಚರವಾಗಿರ್ತಾನೆ. ಎಲ್ಲ ಜೀವಿಗಳು ಯಾವಾಗ ಎಚ್ಚರದಲ್ಲಿರುತ್ತೋ ಆಗ ಯೋಗಿಗೆ ರಾತ್ರಿಯಾಗಿರುತ್ತೆ. ಈ ಶ್ಲೋಕದ ಭಾವಾರ್ಥ, ಸಂಪೂರ್ಣ ಜೀವಿಗಳಿಗಾಗಿ ಯಾವುದು ರಾತ್ರಿಗೆ ಸಮನಾಗಿರುತ್ತೋ ಆ ನಿತ್ಯ ಜ್ಞಾನ ಸ್ವರೂಪವಾದ ಪರಮಾನಂದನ ಪ್ರಾಪ್ತಿಯಲ್ಲಿ ಸ್ಥಿತಪ್ರಜ್ಞನಾದ ಯೋಗಿಯು ಎಚ್ಚರದಲ್ಲಿರ್ತಾನೆ. ಯಾವುದೆಲ್ಲ ನಾಶವಾಗುವ ಸಾಂಸಾರಿಕ ಸುಖದ ಪ್ರಾಪ್ತಿಯಲ್ಲಿ ಎಲ್ಲ ಜೀವಿಗಳು ಎಚ್ಚರವಾಗಿರುತ್ತೋ ಆಗ ಪರಮಾತ್ಮ ತತ್ವವನ್ನು ತಿಳಿದಿರುವ ಮುನಿಗೆ ಅದು ರಾತ್ರಿಯಾಗಿರುತ್ತೆ. ಅಂದರೆ ಎಲ್ಲ ಪ್ರಾಣಿಗಳಿಗೆ ಯಾವುದು ರಾತ್ರಿಯೋ, ಅಂದರೆ ಏನು ಕಾಣಿಸೋದಿಲ್ಲವೋ ಅಲ್ಲಿ ಅವರೆಲ್ಲ ಮಲಗಿರ್ತಾರೆ. ಆ ಸಮಯದಲ್ಲಿ ಜ್ಞಾನಿ ಎಚ್ಚರದಿಂದಿರ್ತಾನೆ. ಜ್ಞಾನಿಯಾದವನು ಅಜ್ಞಾನದ ಅಂಧಕಾರದಿಂದ ಪಾರಾದವನು. ಯಾವುದು ಸಾಧಾರಣ ಮನುಷ್ಯನ ಪಾಲಿಗೆ ಅನವಶ್ಯಕವಾಗಿದೆಯೋ, ಅಂದರೆ ದೇವರು, ಸತ್ಯ, ಆಧ್ಯಾತ್ಮಿಕ ಜೀವನವು ಇಂತಹವುಗಳ ಆಧಾರದ ಮೇಲೆ ನಿಂತಿಲ್ಲ. ಯಾವುದನ್ನು ಅವನು ಪಂಚೇಂದ್ರಿಯಗಳ ಮೂಲಕ ಹಿಡಿದಿಟ್ಟುಕೊಳ್ಳಬಲ್ಲನೋ ಅನುಭವಿಸಬಲ್ಲನೋ ಅದನ್ನು ಮಾತ್ರ ನಂಬ್ತಾನೆ. ಜ್ಞಾನಿಯಾದವನು ಎಲ್ಲಿ ಇವನಿಗೆ ಇದು ಹಾಗೆ ಅನುಭವಿಸೋದಕ್ಕೆ ಸಾಧ್ಯವಿಲ್ಲವೋ ಅದು ಇವನಿಗೆ ಬೇಡವಾದ ವಿಚಾರ, ಅದನ್ನು ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಯೋಗಿಯಾದವನು ಪಂಚೇಂದ್ರಿಯಗಳ ಹಿಡಿತಕ್ಕೆ ಸಿಗದೆ ಚಿತ್ತಶುದ್ಧಿಯಾದ ಸ್ಥಿರ ಬುದ್ಧಿಗೆ ಕೈ ಹಿಡಿತಾನೆ. ಯಾಕೆಂದರೆ ಜ್ಞಾನಿಯಾದವನು ತನ್ನ ಹೃದಯವನ್ನು ಪರಮಾತ್ಮನಿಗೆ ಅಣಿ ಮಾಡಿಕೊಂಡು ಅಲ್ಲಿಂದ ಬರುವ ಸಂಗೀತವನ್ನು ಕೇಳ್ತಾನೆ. ಆತನ ಜ್ಞಾನದ ಬಗ್ಗೆ ನಮಗೆ ಅರಿವಿಲ್ಲದಿದ್ದಾಗ ಆತನೊಬ್ಬ ಹುಚ್ಚನಂತೆ ಕಾಣ್ತಾನೆ. ಯಾಕೆಂದರೆ ಆತ ಲೌಕಿಕ ಪ್ರಪಂಚದೊಂದಿಗಿದ್ದು ಅದರೊಂದಿಗೆ ಬೆರೆಯದೆ ತನ್ನ ಅಂತರಂಗದಲ್ಲಿ ಭಗವಂತನ ಆನಂದವನ್ನು ಪಡಿತಾ ಇರ್ತಾನೆ. ಒಬ್ಬ ಜ್ಞಾನಿಯಾದವನು ಭಗವಂತನನ್ನು ಕಂಡಾಗ ಆತನಿಗೆ ಉಳಿದೆಲ್ಲವೂ ಕತ್ತಲಾಗಿರುತ್ತೆ. ಎಲ್ಲಿ ಎಲ್ಲರೂ ಎಚ್ಚರದಲ್ಲಿರುವರೋ ಆಗ ಜ್ಞಾನಿ ಮಲಗಿರ್ತಾನೆ. ಯಾಕೆಂದರೆ ಅಜ್ಞಾನಿಗಳು ತಮಗೆ ಅನುಭವಿಸೋದಕ್ಕೆ ಯೋಗ್ಯವಾದ ಇಂದ್ರಿಯಗಳ ಮೂಲಕ ಎಚ್ಚರವಾಗಿರ್ತಾರೋ ಅಲ್ಲಿ ಜ್ಞಾನಿ ಮಲಗಿರ್ತಾನೆ.
ಸಾಧಾರಣ ಮನುಷ್ಯರು ಯಾವಾಗಲೂ ಕಾತರದಿಂದ ಇರ್ತಾರೆ. ಏನಕ್ಕಂದರೆ ಇಂದ್ರಿಯಗಳ ಬಲೆಗೆ ಬೀಳೋಕೆ, ಇಂದ್ರಿಯಗಳ ಅನುಭವ, ಐಶ್ವರ್ಯ, ಕೀರ್ತಿ ಮುಂತಾದವುಗಳನ್ನು ಸವಿಯೋಕೆ ಮಗ್ನರಾಗಿರ್ತಾರೆ. ಎಲ್ಲಿ ಇಂತಹ ವಸ್ತುಗಳನ್ನು ಹಿಡಿಯೋದಕ್ಕೆ ನೂಕು ನುಗ್ಗಲು ಇದೆಯೋ ಅಲ್ಲಿ ಜ್ಞಾನಿಯಾದವನು ಹೋಗೋದಿಲ್ಲ. ಬಿಟ್ಟಿಯಾಗಿ ಅವುಗಳನ್ನು ಕೊಟ್ಟರೂ ಅವನು ತಿರಸ್ಕರಿಸ್ತಾನೆ. ಈ ಶ್ಲೋಕ ಹೇಳೋದಿಷ್ಟೇ, ಪಂಚೇಂದ್ರಿಯಗಳ ಸೆಳೆತಕ್ಕೆ ಸಿಕ್ಕ ಜನರಿಗೆ ಅದು ಹಗಲು, ಜ್ಞಾನಿಯಾದವನಿಗೆ ಪಂಚೇಂದ್ರಿಯಗಳ ಬಲೆಗೆ ಬೀಳೋದಿಲ್ಲ, ಅದು ಅವನಿಗೆ ರಾತ್ರಿ ಇದ್ದ ಹಾಗೆ. ಅಂಥವನನ್ನು ಮುನಿ ಅಂತ ಹೇಳಲಾಗಿದೆ. ಮುನಿ ಅಂದರೆ ಈಗಿನ ಮುನಿಗಳ ಥರ ಅಲ್ಲ. ಇಂದಿನ ಸಮಾಜದಲ್ಲಿ ಸತ್ಯದ ಸಾಕ್ಷಾತ್ಕಾರವನ್ನು ಗುರುತಿಸೋದು ಬಹಳ ಕಷ್ಟ. ಸಿದ್ಧಿ ಪುರುಷರೆಲ್ಲ ಸತ್ಯವನ್ನು ಕಂಡವರಲ್ಲ, ಪವಾಡ ಮಾಡೋರೆಲ್ಲ ಭಗವಂತನನ್ನು ಕಂಡಿದ್ದಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ನಿಜವಾದ ಸಾಧಕ ಸಾಮಾನ್ಯವಾಗಿ ಪವಾಡಗಳನ್ನು ಮಾಡೋದಿಲ್ಲ. ತೀರಾ ಅನಿವಾರ್ಯವಾದಾಗ ಮಾತ್ರ ಆತ ಪ್ರಪಂಚದ ಒಳಿತಿಗಾಗಿ ಪವಾಡ ಮಾಡಬಹುದು. ನಿರಂತರ ಸತ್ಯದ ಬಗ್ಗೆ ಅನ್ವೇಷಣೆ ಮಾಡಿ ಸಿದ್ಧಿ ಗಳಿಸಿದರೆ ಮಾತ್ರ ಸ್ಥಿತಪ್ರಜ್ಞರಾಗಲು ಸಾಧ್ಯ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.